ದಿವಸ Bijapur ಜಿಲ್ಲೆಯಲ್ಲಿ ನಾವು SDPIದವರು ಒಂದು ಎಲ್ಲರೂ Bijapur ಮುಸ್ಲಿಂ ಜನತೆ ಕೂಡ ಸೇರಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ ವಕ್ಫ್ ಬೋರ್ಡ್ ಆಫೀಸ್ ಮುಂದೆ. ಅದು ಯಾಕಪ್ಪ ಅಂತಂದ್ರೆ ನಿನ್ನೆ ಬಿಜಾಪುರಲ್ಲಿ ಒಂದು ರಾತ್ರಿ ಇಲ್ಲಿ ವಕ್ಫದಲ್ಲಿ ಕೆಲಸ ಮಾಡೋದೊಂದು ಅಡಿಟರ್ ಮೊಹಸಿನ್ ಜಮಖಂಡಿ ಅಂತೇಳಿ ಅವನ ಮೇಲೆ ಲೋಕಾಯುಕ್ತದ ರೇಡ್ ಆಗಿದೆ. ಮತ್ತು ಅದು 1.5 ಲಕ್ಷ ರೂಪಾಯಿ ಘೂಸ್ ತೊಗೊಳ್ಳೋದಂತ ರೆಡ್ ಹ್ಯಾಂಡ್ ಇವ್ರು ಸಿಕ್ಬಿದ್ದಿದ್ದಾರೆ. ಇದು ಒಂದು ದೊಡ್ಡ ವಿಷಯ ಇದು. ಯಾಕಂತಂದ್ರೆ ವಕ್ಫ್ ಆಸ್ತಿ ಅಂತಂದ್ರೆ ಅಲ್ಲಾನ ಆಸ್ತಿ. ಇಲ್ಲಿ ನಮ್ಮ ಮುಸ್ಲಿಂ ಸಮಾಜದವರು ಏನದ ಇದು ವಕ್ಫ್ ಆಸ್ತಿ ಅಂತಂದ್ರೆ ಮುಸ್ಲಿಂ ಕಮ್ಯುನಿಟಿಗೆ ಒಂದು ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳಿ ಅಲ್ಲಿ ಸಮಾಜದ ಹಿಂದುಳಿದಾಯದ ಏನು ಜನತೆ ಅದಾರಲ್ಲ ಅವ್ರಿಗೆ ಡೆವಲಪ್ಮೆಂಟ್ ಮಾಡೋದ್ ಸಂಬಂಧ ಏನದ ಇದು ಆಸ್ತಿಯನ್ನು ದಾನವನ್ನು ಮಾಡಿದ್ದಾರೆ ಅಲ್ಲಾನ ಹೆಸರಿನಲ್ಲಿ. ಆ ಅಲ್ಲಾನ ಹೆಸರಲ್ಲಿ ಇದ್ದಿದ್ದು ಆಸ್ತಿಯನ್ನು ಇವರ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ಮತ್ತು ಇವರು ಪೊಲಿಟಿಷಿಯನ್ಸ್ ಮತ್ತೆಲ್ಲ ಅಧಿಕಾರಿಗಳು ಕೂಡಿಸಿ ಅವ್ರು ಹಂಚ್ಕೊಳಕತ್ತಾರೆ. ಒಬ್ರಿಗೊಬ್ರು ಹಂಚ್ಕೊಂಡು ಇವರೇ ತಂದ ಅಕೌಂಟ್ ತಂದ ಹೊಟ್ಟಿ ಇವರು ತುಂಬ್ಕೊಳಕತ್ತಾರೆ. ಮಂದಿ ಜನರಿಗೆ ಆದ್ರೆ ಬಡವ್ರ ಜನರಿಗೆ ಇದ್ರದ್ದು ಏನು ಇನ್ನೂವರೆಗೆ ಲಾಭ ಸಿಗಲಿಲ್ಲ. ಇಂಥದ್ದೊಂದು ನೀಚ ಕೆಲಸವನ್ನು ಮಾಡ್ತದ ಒಂದು ಅಧಿಕಾರಿಗಳಿಗೆ ಹಿಡಿದು ಅಂತಂದ್ರೆ ಇವ್ರಿಗೆ ನಮ್ಮ ಕಡೆಯಿಂದ ಒಂದು ವಿನಂತಿ ಇದೆ, ಇವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು ಮತ್ತು ಇವ್ರದ್ದು ಹಿಂದೆ ಯಾರ್ದು ಕೈವಾಡಿದೆ ಅದರದ್ದು ಇನ್ವೆಸ್ಟಿಗೇಷನ್ ಆಗಬೇಕು ಮತ್ತು ಇವ್ರದ್ದು ಆಸ್ತಿದು ತನಿಖೆ ಆಗಬೇಕು. ಇವ್ರು ಎಲ್ಲೆಲ್ಲಿ ಏನೇನು ಆಸ್ತಿ ಮಾಡಿದ್ದಾರೆ ಮತ್ತು ಎಲ್ಲ Bijapur ಜಿಲ್ಲೆಯಲ್ಲಿ ವಕಫ್ದು ಎಲ್ಲೆಲ್ಲಿ ಆಸ್ತಿ ಅದ, ಎಲ್ಲೆಲ್ಲಿ ಕಾಂಪ್ಲೆಕ್ಸ್ ಅದ, ಎಲ್ಲ ಕಡೆ ಇವ್ರದ್ದು ಒಂದು ಅಂಗಡಿ ಇಂಥದ್ದೊಂದು ಪ್ಲಾಟ್ ಎಲ್ಲ ಆಸ್ತಿನೇ ಇವ್ರದ್ದು ಅದ ಅಂತೇಳಿ ಕೇಳಕ್ಕೆ ಬಂದಿದ್ದೆ. ಅದನ್ನು ಕೂಡ ಇವ್ರು ತನಿಖೆ ಆಗಬೇಕು ಮತ್ತು ಅದು ಆಸ್ತಿಗಳು ಕಬ್ಜಾ ಮಾಡಿ ರಿಟರ್ನ್ ವಕಫ್ಗೆ ಮತ್ತು ಬಡವರ ಜನರಿಗೆ ಹಂಚಬೇಕಂತ ಹೇಳಿ ನಮ್ದು ಒಂದು ಡಿಮಾಂಡ್. ಮತ್ತು ನಮ್ಮದು SDPI ಕಡೆಯಿಂದ ನಾವು 2 ದಿವಸ ಹಿಂದಿವಸ 3 ದಿವಸದಿಂದ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ವಿರುದ್ಧ ನಾವು ಒಂದು ಹೋರಾಟವನ್ನು ಮಾಡಿದ್ದೇವೆ. ಅದು BJPದು ಏನದ ಬಿಲ್ ಅಮೆಂಡ್ಮೆಂಟ್ ಮಾಡಿದ ಸಲುವಾಗಿ ನಾವು ಹೋರಾಟ ಮಾಡಿದ್ದೆವು. ಅದು BJPದ ಅಷ್ಟೇ, ಸೆಂಟ್ರಲ್ ಗೌರ್ಮೆಂಟ್ದ ಅಷ್ಟೇ ಇವ್ರು ವಕಫ್ ಆಸ್ತಿ ಮೇಲೆ ಕಣ್ಣಿಲ್ಲ. ನಮ್ಗೆ ತಿಳಿದಂಥ ಪ್ರಕಾರ BJPದು ಕೆಟ್ಟ ಕಣ್ಣಿದೆ ಹೊರಗಿನವರು, ಇವ್ರು ಒಳಗಿನವರು ಅದು ಕೆಟ್ಟ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವ್ರು ಇಬ್ಬರದ್ದು ಅಗೇನ್ಸ್ಟ್ ನಮ್ದೊಂದು ಹೋರಾಟ. BJPದವರು ಇಂಥದ್ದೆಲ್ಲ ನೋಡಿ, ಇಂಥದ್ದೆಲ್ಲ ಆಫೀಸರ್, ಇಂಥದ್ದೆಲ್ಲ ಒಳಗೆ ಇವರ ಭ್ರಷ್ಟಾಚಾರ ಅಧಿಕಾರಿಗಳು ಕುತ್ತಿ ತಿನ್ನಾಕತ್ತಾರ ಅಂತ ಹೇಳಿ ಅವರು ಇದರಲ್ಲಿ ನಾವು ಭಾಗವಹಿಸ್ತೀವಿ ಅಂತ ಹೇಳಿ ಅವರು ಇಲ್ಲೇ ಬಂದಿದ್ದಾರೆ, ನಮ್ಗೆ ಗೊತ್ತದ. ಆದ್ರೆ ಇವರು ಸರಿಬೇಕು, ಅವರು ಸರಿಬೇಕು. ವಕ್ಫ್ ಒಂದು ಅಲ್ಲನ ಆಸ್ತಿ ಅದ, ಇದು ಒಂದು ಇಮಾನ್ದಾರ್ ಕಮ್ಯುನಿಟಿ ಒಂದು ನಿಯತದಿಂದ ಕೆಲಸ ಮಾಡೋದವ್ರಿಗೆ ಅಂಥದವ್ರಿಗೆ ಇದರಲ್ಲಿ ಸೇರಿಸಿ ಅವ್ರಿಗೆ ಏನದ ಇನ್ನೊಮ್ಮೆ ಈ Bijapur ಇದು ಕರ್ನಾಟಕ ರಾಜ್ಯದಲ್ಲಿ ಇನ್ನೊಮ್ಮೆ ಮತ್ತೊಮ್ಮೆ ಎಲ್ಲ ಕಡೆ ಅಂಜುಮಂದ ಇಲೆಕ್ಷನ್ ಆಗಿ ಇಲೆಕ್ಷನ್ ಸರಿಯಾಗಿ ಪಬ್ಲಿಕ್ದ ಇದರಲ್ಲಿ ಇನ್ವಾಲ್ವ್ ತಗೊಂಡು ಮಾಡ್ಬೇಕಂತೂ ನಮ್ದೊಂದು ಡಿಮಾಂಡ್. ಮತ್ತು ಎರಡನೇ ಮಾತಂದ್ರೆ ಇನ್ನೂವರೆಗೆ ಬಿಜಾಪುರದ ಅಷ್ಟೇ ಇಲ್ಲ, ಇಡೀ ಕರ್ನಾಟಕ ಜನತೆಗೆ ವಕಫ್ದ ಏನು ಯುಟಿಲೈಸ್ ಅದ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಇವ್ರು ಯಾರಿಗೂ ಕರದ ಒಂದು ನಯಾ ಪೈಸದ ಇವರು ಯಾರು ಹೆಲ್ಪ್ ಮಾಡಲಿಲ್ಲ. ಇವ್ರು ದರ್ಗಾದ ಬರೋದು ರೊಕ್ಕ ಇರಲಿ, ಅದ್ರ ಕಬ್ರಸ್ತಾನದ ಜಮೀನು ಇರಲಿ, ಅದ್ರ ಅಂಜುಮನ್ ಕಾಂಪ್ಲೆಕ್ಸ್ ಬರೋದು ಬಾಡಿಗೆ ಇರಲಿ, ಇದ್ರ ಬಗ್ಗೆ ಯಾವುದು ಕ್ಲಾರಿಫಿಕೇಶನ್ ಇಲ್ಲ. ಅದು ಫಸ್ಟ್ ಆಫ್ ಆಲ್ ಇದು ಎಲ್ಲಾರು ಕಮಿಟಿದವರು ಕೂಡಿಸಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಎಲ್ಲ ಕ್ಲಾರಿಫಿಕೇಶನ್ ಮಾಡಬೇಕು Bijapur ಇಡೀ ಕರ್ನಾಟಕ ಮುಸ್ಲಿಂ ಜನತೆ ಮುಂದೆ. ಮತ್ತು ಏನು ಅದರಲ್ಲಿ ಎಷ್ಟು ಪರ್ಸೆಂಟೇಜ್ ಬಡವರಿಗೆ ಅದರಲ್ಲಿ ಹಿಸ್ಸಾ ಅದ, ಬಡವರಿಗೆ ಅದರಲ್ಲಿ ಭಾಗ ಇದೆ, ಆ ಭಾಗವನ್ನು ಇವರು ಕೊಡಬೇಕು. ಸಾಲಿಗಾಗಲಿ, ಅರ್ಬಿ ಮದರ್ಸಿಗಾಗಲಿ, ಆ ಯತಿಮ್ ಮಕ್ಕಳಿಗಾಗಲಿ.
ಬೇವಾ ಹೆಣ್ಮಕ್ಕಳಿಗಾಗಲಿ ಮತ್ತು ಮಿಸ್ಕಿನ್ ಮಕ್ಕಳಿಗಾಗಲಿ, ಮಿಸ್ಕಿನ್ ಜನರಿಗಾಗಲಿ, ಅವ್ರು ಯಾರು ಮತ್ತು ಹ್ಯಾಂಡಿಕ್ಯಾಪ್ ಅದಾರ ಅವ್ರಿಗೆ ಏನದರದ ಯುಟಿಲೈಸ್ ಅದ, ಅದು ಎಲ್ಲ ಇವ್ರಿಗೆ ಸಂಬಂಧ ವಕಫ್ ಆಸ್ತಿ ಇರೋದು. ಅದು ಅಧಿಕಾರಿಗಳಿಗೆ ಕುಂಡ್ರಿಸಿದ್ದಾರೆ. ಅದಕ್ಕಂತಂದ್ರೆ ಇವ್ರಿಗೆ ಬರೋಬ್ಬರಿ ಪಾಲನ್ನು ಇವರು ಹಂಚಿ ಕೊಡ್ಬೇಕಂತೇಳಿ ಇವ್ರು ಕುಂಡ್ರಿಸಿದ್ದಾರೆ ಜನತಾರೆ. ಆದರೆ ಇವರು ತಾನೇ ತಿನ್ನಾಕತ್ತಾರೆ, ಯಾರಿಗೊಂದು ಪೈಸೆ ಫಾಯ್ದೆ ಮಾಡಿಲ್ಲ. ಇದು ಡಿಸಾಲ್ವ್ ಮಾಡಬೇಕು. ಡಿಸಾಲ್ವ್ ಮಾಡಿ ಮತ್ತೊಮ್ಮೆ ಇಡೀ ಕರ್ನಾಟಕದಲ್ಲಿ ಎಲೆಕ್ಷನ್ ಆಗಬೇಕಂತ ನಮ್ಮ ಬಿಜಾಪುರ ಮುಸ್ಲಿಂ ಜನತೆ ಕಡೆಯಿಂದ ನಮ್ಮದೊಂದು ಡಿಮಾಂಡ್. ನಾನು ಅತಾವುಲ್ಲಾ ದರಾಕ್ಷಿ, SDPI ಜಿಲ್ಲಾಧ್ಯಕ್ಷ.
ಭ್ರಷ್ಟ ಜಮಖಂಡಿಗೆ ಭ್ರಷ್ಟ ಆಡಿಟರ್ ಮೋಸಿನ್ ಜಮಖಂಡಿಗೆ ಭ್ರಷ್ಟ ಆಡಿಟರ್ ಮೋಸಿನ್ ಜಮಖಂಡಿಗೆ ಖಂಡಿಗೆ ಬೇಕೇ ಬೇಕು, ಬೇಕೇ ಬೇಕು,
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ವಕ್ಫ್ ಅಧಿಕಾರಿ ಮೋಸಿನ್ ಜಮಖಂಡಿಗೆ ಲೋಕಾಯುಕ್ತ ಅಧಿಕಾರಿಗಳಿಗೆ ಲೋಕಾಯುಕ್ತ ಅಧಿಕಾರಿಗಳಿಗೆ ಲೋಕಾಯುಕ್ತ ಅಧಿಕಾರಿಗಳಿಗೆ ಭ್ರಷ್ಟ ಅಧಿಕಾರಿ ಮೋಸಿನ್ ಜಮಖಂಡಿಗೆ
ಧಿಕ್ಕಾರ ಧಿಕ್ಕಾರ. ಜಯವಾಗಲಿ. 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 ಧಿಕ್ಕಾರ ಧಿಕ್ಕಾರ.
ಭ್ರಷ್ಟ ವಕ್ಫ್ ಅಧಿಕಾರಿ ಮೋಸಿನ್ ಜಮಖಂಡಿಗೆ
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.
9 ವರ್ಷದಿಂದ ಅದನ್ನ ಹೆಗ್ಗಣ ಹೆಗ್ಗಣ ಐತೆ ಅದು. ಬಿಜಾಪುರದವ ಯಾರೇ ಚಾವಿನೇ ವಕ್ಫ್ ಅಧಿಕಾರಿದ ಏನೂ ನಡೆಯಂಗಿಲ್ಲ.
ನೀನು ರಾತ್ರಿ ಫೋನ್.